ವೇದಾಂತ ಫೌಂಡೇಶನ್ ಸತೀಶ್ ಅಣ್ಣ ಜಾರಕಿಹೊಳಿ ಅಭಿಮಾನಿ ಬಳಗ ಆಯೋಜಿತ ರಕ್ತದಾನ ಶಿಬಿರಕ್ಕೆ ಉತ್ಸಾಹದ ಪ್ರತಿಕ್ರಿಯೆ. ಗರಿಷ್ಠ ಎಂಬತ್ತೈದು ರಕ್ತದಾನಿಗಳು ಮಾಡಿದರು ಸ್ವ ಇಚ್ಛೆಯಿಂದ ರಕ್ತದಾನ.
ಚಿಕ್ಕೋಡಿ ತಾಲೂಕಿನ ಸದಲಗಾ ಪಟ್ಟಣದಲ್ಲಿ ವೇದಾಂತ ಫೌಂಡೇಶನ್ ಸತೀಶಣ್ಣ ಜಾರಕಿಹೊಳಿ ಅಭಿಮಾನಿ ಬಳಗ ಮತ್ತು ಅಂಕುರ್ ಬ್ಲಡ್ ಬ್ಯಾಂಕ್ ಚಿಕ್ಕೋಡಿ ಇವರ ಸಹಯೋಗದಲ್ಲಿ ಆಯೋಜಿಸಲಾದ ಸ್ವಯಂಪ್ರೇರಿತ ರಕ್ತದಾನ ಶಿಬಿರದಲ್ಲಿ ಗರಿಷ್ಠ ಎಂಬತ್ತೈದು ರಕ್ತದಾನಿಗಳು ತಮ್ಮ ಸ್ವ ಇಚ್ಛೆಯಿಂದ ರಕ್ತದಾನ ಮಾಡಿ ಸೇವೆ ಸಲ್ಲಿಸಿದರು.
ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಶ್ರೀ ಸತೀಶ್ ಜಾರಕಿಹೊಳಿ, ಎಂಎಲ್ಸಿ ಶ್ರೀ ಪ್ರಕಾಶ್ ಹುಕ್ಕೇರಿ, ಎಂಪಿ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ, ಎಂಎಲ್ಎ ಶ್ರೀ ಗಣೇಶ್ ಹುಕ್ಕೇರಿ, ಮಾಜಿ ಮಂತ್ರಿ ಶ್ರೀ ವೀರಕುಮಾರ್ ಪಾಟೀಲ, ಅರಿಹಂತ ಉದ್ಯೋಗ ಸಮೂಹ ಶ್ರೀ ಉತ್ತಮ್ ಪಾಟೀಲ ಇವರ ನೇತೃತ್ವದಲ್ಲಿ ವೇದಾಂತ್ ಫೌಂಡೇಶನ್ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು.
ಶಿಬಿರದಲ್ಲಿ ತಮ್ಮ ಸ್ವ ಇಚ್ಛೆಯಿಂದ ರಕ್ತದಾನ ಮಾಡಿದ ರಕ್ತದಾನಿಗಳಿಗೆ ಪ್ರಮಾಣಪತ್ರ ಮತ್ತು ನೆನಪಿನ ಕಾಣಿಕೆಯನ್ನು ಕೊಟ್ಟು ಗೌರವಿಸಲಾಯಿತು. ಈ ವೇಳೆ ಗಣ್ಯಮಾನ್ಯರು ಶ್ರೀ ಸುನಿಲ್ ಪಾಟೀಲ, ಶಾಂತಿನಾಥ್ ಪಾಟೀಲ, ರಂಜಿತ್ ಪಾಟೀಲ, ರಾಕೇಶ್ ಖೋತ್, ಅಭಿನಂದನ್ ಕಗ್ಗುಡೆ, ಬಾಹುಬಲಿ ಲಟ್ಟಿಮರ್ಡಿ, ಸಿಕಂದರ್ ಮೇಸ್ತ್ರಿ ಜೊತೆಗೆ ವೇದಾಂತ ಫೌಂಡೇಶನ್ ಎಲ್ಲ ಸದಸ್ಯರು.
ಸತೀಶ್ ಅಣ್ಣ ಜಾರಕಿಹೊಳಿ ಅಭಿಮಾನಿ ಬಳಗ ಕಾರ್ಯಕರ್ತರು, ಅಂಕುರ್ ಬ್ಲಡ್ ಬ್ಯಾಂಕ್ ಚಿಕ್ಕೋಡಿಯ ವೈದ್ಯಾಧಿಕಾರಿಗಳು ಶ್ರೀ ಗೌರವ್ ಸಾವಂತ, ಗಜಾನನ ಸಾವಂತ, ಕೆಎಂ ವಟಾರೆ, ಸಹ ವೈದ್ಯರು, ರಕ್ತದಾನಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸಮಾಜ್ ಕಾರ್ಯ ನ್ಯೂಸ್ಗಾಗಿ ಸದಲಗಾದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.